ನಲಿವುಗಳನ್ನು ಹೇಳುತ್ತೆ, ಯಾರು ಮನುಷ್ಯನ ಕಷ್ಟ ಸುಖಗಳ ಬಗ್ಗೆ ಮಾತಾಡ್ತಾರೆ, ಅದು ಒಂದು ಪತ್ರಿಕೆಯಾಗತ್ತೆ ಅನ್ನೋದು ನನ್ನ ಅಭಿಲಾಷೆ. ಅದು ಬಹುಶಃ ಈ 93 ವರ್ಷ ಎಲ್ಲ 12ನೇ ಶತಮಾನದ ಬಸವಣ್ಣನ ಕಾಲದಿಂದಲೇ ಆರಂಭ ಆಯಿತು. ವಚನಗಳು ಮನುಷ್ಯನ ನೋವು ನಲಿವುಗಳನ್ನ, ಅವರ ಕಷ್ಟ ಕಾರ್ಪಣ್ಯಗಳನ್ನ, ಅವರ ದಿನ ಬದುಕಿನ ಕಾರ್ಯಚಟುವಟಿಕೆಗಳನ್ನ ಹೇಳಲು ಆರಂಭವಾಗಿದ್ದೇ ವಚನಗಳು. ಬಹುಶಃ ಪತ್ರಿಕೆಯ ಪರಿಕಲ್ಪನೆ ಅಥವಾ ಮಾಧ್ಯಮದ ಪರಿಕಲ್ಪನೆ 12ನೇ ಶತಮಾನದ ಬಸವಾದಿ ಶರಣರ ಕಾಲದಲ್ಲಿ ಆರಂಭ ಆಗಿತ್ತು ಅನ್ನೋದು ನನ್ನ ದಿಟ್ಟವಾದ ನಿರ್ಣಯ. ಜೊತೆಗೆ ನಾವು ಇನ್ನೊಂದು ವಿಚಾರವನ್ನ ನೋಡ್ಬೇಕು. ಒಂದು ಪತ್ರಿಕೆ ಸುದ್ದಿಯಾಗಿ ಪರಿವರ್ತನೆ ಆಗುವ ಕಾಲಘಟ್ಟದಲ್ಲಿ, ಒಂದು ಘಟನೆ ಸುದ್ದಿಯಾಗಿ ಪರಿವರ್ತನೆ ಆಗುವ ಕಾಲಘಟ್ಟಕ್ಕೆ 4W1H ಅಂತ ಒಂದು ಫಾರ್ಮುಲಾ ಇದೆ. ಒಂದು ಸುದ್ದಿಯನ್ನ ಓದುವಾಗ ಇದು ಎಲ್ಲ ಸುದ್ದಿ ಒಂದೇ ತರ ಇರುತ್ತಲ್ಲ ಅನ್ನೋ ಪರಿಕಲ್ಪನೆ ನಮ್ಮೊಳಗಿರುತ್ತೆ. 4W1H, who, what, when, where, ಎಲ್ಲಿ, ಯಾವಾಗ, ಯಾಕೆ ನಡೀತು ಅಂತ. 1H, how, ಹೇಗೆ. ಅಂದ್ರೆ ಒಂದು ಸುದ್ದಿ ಎಲ್ಲಿ ನಡೀತು, ಹೇಗ್ ನಡೀತು, ಯಾಕೆ ನಡೀತು, ಅದರ ಕಾರಣಗಳೇನು ಅನ್ನೋದು ಒಂದು ಸುದ್ದಿಯ ಫಾರ್ಮುಲಾ ಆಗಿ ನಾವು ಪತ್ರಿಕೆಗಳಲ್ಲಿ ಪ್ರತಿದಿನ ಓದ್ತೀವಿ. ಬಹುಶಃ ಬಹುತೇಕ ಪತ್ರಕರ್ತರು ಈ ಸುದ್ದಿಯನ್ನು ಬರೀತಾರೆ ಇದೇ ಫಾರ್ಮುಲಾದಲ್ಲಿ, ಬಟ್ ಅದರ ಫಾರ್ಮುಲಾ ಏನು ಅಂತ ಬಹುತೇಕರಿಗೆ ಗೊತ್ತಿರಲ್ಲ. ಅದನ್ನ ನಾವು 4W1H ಅಂತ ಕರಿತೀವಿ. ಆ ಸುದ್ದಿಯ ಅದೊಂದು ಫಾರ್ಮುಲಾ. ಆ ರೀತಿ ಒಂದು ಘಟನೆ ಸುದ್ದಿಯಾಗಿ ಪರಿವರ್ತನೆ ಆಗುತ್ತೆ. ಹಾಗೆ ಈಗ ಪತ್ರಿಕೆ ಅನ್ನೋದು ಒಂದು ಉದ್ಯಮವಾಗಿ ನಮ್ಮ ಕಾಲಘಟ್ಟದಲ್ಲಿ ಪರಿವರ್ತನೆ ಆಗ್ತಾ ಇದೆ. ಪತ್ರಿಕೋದ್ಯಮ, ಜರ್ನಲಿಸಂ ನೋಡಿ, ಬಹಳ ವಿಶೇಷ ಅನ್ಸುತ್ತೆ ನನಗೆ. ನಾವು ಕಮ್ಯುನಿಸಂ ಅಂತ ಕರಿತೀವಿ. ಅದು ಕನ್ನಡಕ್ಕೆ ಪರಿವರ್ತನೆ ಆಗೋ ಕಾಲಕ್ಕೆ ಕಮ್ಯುನಿಸ್ಟ್ ಸಿದ್ಧಾಂತ ಅಂತ ಆಗುತ್ತೆ. ಸೋಷಿಯಲಿಸಂ ಅಂತ ಕರಿತೀವಿ. ಅದು ಕನ್ನಡಕ್ಕೆ ಪರಿವರ್ತನೆ ಆಗೋ ಕಾಲಕ್ಕೆ ಸಮಾಜವಾದ ಅಥವಾ ಸಮಾಜ ತತ್ವ ಅಂತ ಆಗುತ್ತೆ. ಬಟ್ ದುರಂತ ಅಂದ್ರೆ ಜರ್ನಲಿಸಂ ಅನ್ನೋದು ಪತ್ರಿಕಾ ತತ್ವ ಅಥವಾ ಪತ್ರಿಕಾ ಸಿದ್ಧಾಂತ ಅಂತ ಆಗ್ಲಿಲ್ಲ, ಪತ್ರಿಕೋದ್ಯಮ ಆಯ್ತು. ಅಂದ್ರೆ ಬಂಡವಾಳಶಾಹಿಗಳು, ಉಳ್ಳವರು ಅಥವಾ ದೊಡ್ಡ ದೊಡ್ಡ ಸಂಸ್ಥೆಗಳು ಹೇಗೆ ಪತ್ರಿಕೆಯ ಮೇಲೆ ತಮ್ಮ ಪ್ರಭಾವವನ್ನು ಬೀರಿದ್ದಾವೆ. ಯಾವುದೇ ಒಂದು ಸಮಾಜವಾದ ಸಿದ್ಧಾಂತ ಅಡ್ಡಿ ಆಗದಿರುವಂತ ವಿಚಾರ ಅಥವಾ ಯಾವುದೋ ಇನ್ನೊಂದು ಸಿದ್ಧಾಂತಕ್ಕೆ ಅಡ್ಡಿ ಆಗದಿರೋ ವಿಚಾರ ಜನಸಾಮಾನ್ಯರ ಬದುಕನ್ನ, ಜನಸಾಮಾನ್ಯ ಕಷ್ಟ ಕಾರ್ಪಣ್ಯಗಳನ್ನ ಹೇಳುವ ವೇದಿಕೆಯ ಮೇಲೆ ಪ್ರಭಾವ ಬೀರ್ತಾ ಇದೆ ಅನ್ನೋದಾದ್ರೆ, ನಾವು ಪತ್ರಿಕೆಗಳಲ್ಲಿ ಹೆಚ್ಚು ವಿಚಾರಗಳನ್ನು ಓದುಗರು ನಾವಿದೀವಿ ಅನ್ನೋದಾದ್ರೆ, ಪತ್ರಿಕೆ ಎಷ್ಟು ಪವರ್ಫುಲ್ ಆಗಿದೆ, ಯಾಕೆ ಉಳ್ಳವರು ಬಂಡವಾಳಶಾಹಿಗಳು ಪತ್ರಿಕೋದ್ಯಮ ಮಾಡಿದ್ದಾರೆ ಅಂದ್ರೆ ಅದರಲ್ಲಿ ವಿಚಾರ ಇದೆ, ಜನ ಬೆಂಬಲ ಇದೆ, ಮಹತ್ವ ಇದೆ ಅನ್ನುವ ಕಾರಣಕ್ಕೆ ಅವರು ಪತ್ರಿಕೆಯನ್ನ ಉದ್ಯಮವಾಗಿಸಿದ್ದಾರೆ. ಇದು ನಾವು ಬೇರೆ ಯಾವ ಸಿದ್ಧಾಂತಕ್ಕೂ ಅನ್ವಯ ಆಗದೇ ಇರುವಂತ ಇಸಮ್.
ಕನ್ನಡ ಕೇಳುವ ಕಾಲಕ್ಕೆ ತತ್ವ ಅಂತ ಹೇಳ್ತೇವೆ, ವಿಚಾರ ಅಂತ ಹೇಳ್ತೇವೆ. ಆದ್ರೆ ಪತ್ರಿಕೋದ್ಯಮ ಮಾತ್ರ ನಾವು ಪತ್ರಿಕೋದ್ಯಮ ಅಂತ ಕರಿತೇವೆ. ಅಂದ್ರೆ ಎಷ್ಟೇ ಪದಗಳ ಸ್ವಲ್ಪ ವ್ಯತ್ಯಾಸ ಇದೆ, ವಿಚಾರ ಬಹಳ ದೊಡ್ಡದಾಗಿದೆ. ಇದು ನಾವು ಬಹಳ ಸೂಕ್ಷ್ಮವಾಗಿ ನೋಡುವಂತ ವಿಚಾರ. ಇನ್ನು ಪತ್ರಿಕೋದ್ಯಮ ಅನ್ನುವಂಥದ್ದು ನನ್ನ ಅನುಭವಕ್ಕೆ ಸೇರಿದಂತೆ ಒಂದು ಅತಂತ್ರ ಬದುಕು. ಬಹುತೇಕ ಎಷ್ಟು ಪತ್ರಕರ್ತರು ಒಪ್ಕೊಳ್ತಾರ ಇಲ್ಲ ಗೊತ್ತಿಲ್ಲ, ಬಟ್ ನಾನು ಹೇಳಲೇಬೇಕು, ಅವ್ರ ಪ್ರತಿನಿಧಿಗಳ ನೋವನ್ನು ಹೇಳಲೇಬೇಕು. ಬಹಳಷ್ಟು ಜನಕ್ಕೆ ಸಮಾಜದಲ್ಲಿ ಒಂದು ಇದಿದೆ, ಪತ್ರಕರ್ತರು ಅಂದ್ರೆ ಏನೋ ಬಹಳ ಪವರ್ಫುಲ್ ಉದ್ಯೋಗದವರು, ಬಹಳ ಚೆನ್ನಾಗಿರ್ತಾರೆ ಅನ್ನೋ ಒಂದು ಭಾವನೆ ಇದೆ. ಖಂಡಿತ ಇಲ್ಲ. ನಾನು ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಕೆಲಸ ಮಾಡಿದ್ದೀನಿ, 6 ತಿಂಗಳು ಡೆಲ್ಲಿ ಆಜ್ತಕಲ್ಲೂ ಕೆಲಸ ಮಾಡಿದ್ದೀನಿ. ಅಲ್ಲಿ ಇರುವಂತಹ ವ್ಯವಸ್ಥೆ ಅಂದ್ರೆ ಡೆಲ್ಲಿಯಿಂದ ಹಿಡಿದು ಬೆಂಗಳೂರಿನ ಹೊನ್ನಾಳಿವರೆಗೂ ಯಾವ ಪತ್ರಿಕರ್ತರಿಗೂ ಕೂಡ ಜೀವನದ ಭದ್ರತೆ ಇಲ್ಲ. ಅಂದ್ರೆ ಸಾಮಾಜಿಕ ಭದ್ರತೆ ಅಂತ ಕರಿತೇವೆ ಅಥವಾ ಜೀವನದ ಭದ್ರತೆ ಅಂತ ಕರಿತೇವೆ, ಅದು ಯಾವ ಪತ್ರಕರ್ತರಿಗೂ ಇಲ್ಲ. ಇವತ್ತು ನಮಗೆ ವರ್ಕ್ ಆರ್ಡರ್ ಅಥವಾ ಆಫರ್ ಲೆಟರ್ ಕೊಡುವಂತ ಕಂಪನಿ ನಾಳೆ ಬೆಳಗ್ಗೆ ನಮ್ಗೆ ಕಿಕ್ ಔಟ್ ಮಾಡ್ಬೋದು. ಹೇಳ್ತಾರೆ, ಅದಕ್ಕೂ ಬರ್ತೀನಿ. ಆದ್ರೆ ಇತ್ತೀಚೆಗೆ ಒಂದು ವರ್ಷದ ಒಂದು ವ್ಯಾಪ್ತಿಯನ್ನ ಇಟ್ಟು ತೆಗಿಬಾರ್ದು ಅಂತ ಇದೆ. ಬಟ್ ದುರಂತ ಅಂದ್ರೆ ಒಂದು ಸಂಸ್ಥೆ ತನ್ನ ನಷ್ಟವನ್ನು ತೋರಿಸಿ ಒಂದು ವರ್ಷದೊಳಗೂ ಕೂಡ ತೆಗಿಬಹುದು, ಒಂದು ನಾಳೆ ತೆಗಿಬಹುದು. ಆ ತರದ ಫಾರ್ಮುಲಾಗಳು ಹೆಚ್ಚಿದೆ. ಬಗ್ಗೆ ನಮ್ಮ ಸ್ನೇಹಿತರು ಬಹಳ ಜನ, ನನ್ನ ಅಲ್ಲಿದ್ದ ಕೂಡ ಇವತ್ತು ನಮ್ಮ ಸ್ನೇಹಿತರು ಬಹಳ ಜನ ಕಾಂಟ್ಯಾಕ್ಟ್ ಆಗಿರ್ತಾರೆ. ಎಂತ ದುರಂತ ಅಂದ್ರೆ ನನಗೆ ಬಹಳ ನೋವಾಗುತ್ತೆ ಈ ವಿಷಯ ಹೇಳಕ್ಕೆ. ತಿಂಗಳು ಕೊನೆಯಲ್ಲಿ ಪಾಪ 25, 26, 24ನೇ ತಾರೀಕು ಫೋನ್ ಮಾಡ್ತಾರೆ, ಒಂದ್ 5,000 ಫೋನ್ ಪೇ ಹಾಕು. ಅಂದ್ರೆ ಅವ್ರ ಬದುಕು ಎಷ್ಟು ದುರಂತವಾಗಿದೆ ಅಂತ, ಎಷ್ಟು ಕಷ್ಟದಲ್ಲಿದ್ದಾವೆ ಅಂತ. ನಾವೆಲ್ಲ ನೋಡುವಾಗ ಆ ದೂರದ ಬೆಟ್ಟ ಕಣ್ಣಿನ ಹುಣ್ಣಿಗೆ ಅಂತ ನೋಡುವಾಗ ಬಹಳ ಸುಂದರವಾಗಿ ಕಾಣುತ್ತೆ ಬೆಟ್ಟ. ಆದ್ರೆ ಆ ಬೆಟ್ಟದ ಒಳಗೆ ಹೋದಾಗ ಮಾತ್ರ ಅಲ್ಲಿರುವ ಕಷ್ಟ ಕಾರ್ಪಣ್ಯಗಳೇನು, ಆ ಗಿಡಕ್ಕೆ ಎಷ್ಟು ಬಂಡೆಗಳು ಅಡ್ಡ ಬಂದಿದಾವೆ, ಆ ಗಿಡದ ಬೇರುಗಳು ಹೊರ ಬಂದಿದಾವೆ, ಆ ಗಿಡದ ನೀರ್ ಸಿಗ್ತಾ ಇದೆಯಾ ಇಲ್ವಾ ಅನ್ನುವ ವಿಚಾರಗಳು ಹತ್ರಕ್ಕೆ ಹೋದಾಗ ಗೊತ್ತಾಗುತ್ತೆ. ಹಾಗೆ ಬಹುತೇಕ ನಮ್ಮ ಪತ್ರಕರ್ತರ ದಿನಚರಿ ಮತ್ತು ಸ್ವಭಾವಗಳು ಕೂಡ ಹಾಗೇ ಇದ್ದಾವೆ ಅನ್ನೋದು ನಾನು ಅವರ ಧ್ವನಿಯಾಗಿ ಮಾತಾಡ್ತೇನೆ. ಹಾಗೆ ಇತ್ತೀಚೆಗೆ ಒಂದು ಬಹಳ ವೈರಲ್ ಆಗ್ತದೆ ಸ್ಲೋಗನ್ ಸೋಷಿಯಲ್ ಮೀಡಿಯಾಗಳಲ್ಲಿ, ಒಬ್ಬ ಮಾರಾಟವಾದ ಪತ್ರಕರ್ತ 100 ಭಯೋತ್ಪಾದಕರಿಗೆ ಸಮಾನ. ನನಗೆ ಪ್ರತಿ ಸರಿ ಕೇಳಿದಾಗ actually serious statement Baba Saheb Ambedkar ಹೇಳಿರೋದಿಲ್ಲ ಒಂದ್ ಕಡೆ, ಬಟ್ ನನಗೆ ಕೆಲವು ಸಲ ಸಮ ನಗು ಬರುತ್ತೆ ಆ ವಿಷಯ ಕೇಳಿದಾಗ. ಯಾಕೆ ಅಂದ್ರೆ ನಾವದನ್ನ ಬರೀ ನೆಗೆಟಿವ್ ಆಗಿ ನೋಡೋ, ನಕಾರಾತ್ಮಕವಾಗಿ ನೋಡೋದಕ್ಕಿಂತ ಒಬ್ಬ ಮಾರಾಟವಾದ ಪತ್ರಕರ್ತ 100 ಭಯೋತ್ಪಾದಕ ಸಮ ಅನ್ನುವ ಹೇಳಿಕೆಯನ್ನ ಬಾಬಾ ಸಾಹೇಬ್ ಕೊಟ್ಟಿದ್ದೇ ಆದ್ರೆ ಆ ಪತ್ರಕರ್ತನಿಗಿರುವಂತಹ ಮಹತ್ವವನ್ನ ಅದ್ ಯಾರು ಹುಡುಕ್ತಾ ಇಲ್ಲ ನಾವು. ಅಂದ್ರೆ ಒಬ್ಬ ವ್ಯಕ್ತಿ ಒಂದ್ ಸಮಾಜವನ್ನ ಹೆಂಗ್ ಬೇಕಾದ್ರೂ ಬದಲಾಯಿಸಬಲ್ಲ, ಒಬ್ಬ ಪತ್ರಕರ್ತ ಸಮಾಜವನ್ನ ಬೇರೆ ದಾರಿಗೂ ಒಯ್ಬಲ್ಲ, ಕೆಟ್ಟ ದಾರಿಗೂ ಒಯ್ಬಲ್ಲ, ಒಳ್ಳೆ ದಾರಿಗೂ ಒಯ್ಬಲ್ಲ ಅನ್ನುವ ಹೇಳಿಕೆ ಒಳ ಅರ್ಥ ಆಗಿದೆ ಹೊರತಾಗಿ ಅದನ್ನ ಇತ್ತೀಚೆಗೆ ಬರೀ ನೆಗೆಟಿವ್ ವಿಚಾರಗಳಿಗೆ ಮಾತ್ರ ಬಳಸ್ತಾ ಇದ್ದಾರೆ. ಅದರಲ್ಲಿ ಪಾಸಿಟಿವ್ ಅಂಶ ಕೂಡ ಇದೆ. ಒಬ್ಬ ಪತ್ರಕರ್ತ ಸಮಾಜವನ್ನ ತಿದ್ದುವ ಶಕ್ತಿಯನ್ನು ಇಟ್ಕೊಂಡಿದ್ದಾನೆ, ಅಂತ ಭಯೋತ್ಪಾದನೆಯಂತ ದುಷ್ಟ ಶಕ್ತಿಯನ್ನು ಅಳಿಸುವ ಶಕ್ತಿನೂ ಕೂಡ ಅವನ ಇದೆ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿ ಕೂಡ ಬಹಳಷ್ಟು ಸಕಾರಾತ್ಮಕ ಗುಣಗಳಿದಾವೆ ಅನ್ನೋದನ್ನ ನಾವೆಲ್ಲರೂ ಕೂಡ ಅಬ್ಸರ್ವ್ ಮಾಡ್ಬೇಕಾಗತ್ತೆ. ಹಾಗೆ ಇವತ್ತು ಸುದ್ದಿಗಳು ಸುದ್ದಿಗಳಾಗಿ ಒಂದು ಘಟನೆಯನ್ನ ಸುದ್ದಿಯ ರೂಪದಲ್ಲಿ ಪರಿವರ್ತಿಸುವಂತ ಕೆಲಸಗಳು ಮಾತ್ರ ಆಗ್ತಾ ಇದ್ದಾವೆ. ಬಹುಶಃ ನನಗೆ ಗೊತ್ತಿಲ್ಲ, 90s ಆಚೆಗೆ, 90ರ ದಶಕದ ಆಚೆಗೆ ಇನ್ವೆಸ್ಟಿಗೇಷನ್ ಜರ್ನಲಿಸಂ ಬಹಳ ಜೋರಾಗಿತ್ತು ಕರ್ನಾಟಕದಲ್ಲಿ ಕನ್ನಡ ಪತ್ರಿಕೋದ್ಯಮದಲ್ಲಿ. ಜೊತೆಗೆ ಸಂಶೋಧನಾ ಪತ್ರಿಕೋದ್ಯಮ ಕೂಡ ಬಹಳ ಚೆನ್ನಾಗಿತ್ತು. ಅದ್ರ ಜೊತೆಗೆ ಒಂದು ಅಂದ್ರೆ ಇನ್ನೊಂದು ಕ್ರಿಯೇಷನ್ ಅಂತ ಕರಿತೀವಿ, ಕ್ರಿಯೇಷನ್ ನ್ಯೂಸ್ ಅಥವಾ ಪೇಡ್ ನ್ಯೂಸ್ ಅಂತ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಅದು ಬಿಡಿ, ಅದನ್ನ ಮಾತಾಡ್ತೀನಿ. ಬಹುಶಃ ಪಿ ಲಂಕೇಶ್ ಅವ್ರನ್ನ ನಾವೆಲ್ಲ ನೆನೆಸ್ಕೊಳ್ತೇವೆ. ಇವತ್ತು ಪಿ ಲಂಕೇಶ್ ಇನ್ವೆಸ್ಟಿಗೇಷನ್ ಜರ್ನಲಿಸಂ ಅಥವಾ ಸಂಶೋಧನಾ ಜರ್ನಲಿಸಂ ಅಲ್ಲಿ ಬಹಳ ವಿಭಿನ್ನವಾದ ಕೆಲಸವನ್ನ ಪಿ ಲಂಕೇಶ್ ಅವರು ಮಾಡಿದ್ದಾರೆ. 80ರಿಂದ 2020 ವರ್ಷಗಳ ಲಂಕೇಶ್ ಪತ್ರಿಕೆ ಅಥವಾ ಬದುಕಿರುವವರಿಗೆ. ನಾನು ಒಂದು ಘಟನೆಯನ್ನ ಹೇಳ್ತೇನೆ. ಹೈಕೋರ್ಟ್ನ ಒಂದು ಜಡ್ಜ್ಮೆಂಟ್, ಒಂದು ಹೈಕೋರ್ಟ್ನ ಅಸ್ಪೃಶ್ಯತೆ ಅಥವಾ ಜಾತಿ ವ್ಯವಸ್ಥೆ ಒಂದು ಜಡ್ಜ್ಮೆಂಟ್ ಆಗುತ್ತೆ. ಎರಡು ಕೇಸ್ಗಳು ಫೈಲ್ ಆಗ್ತವೆ, ಎರಡು ಕೇಸ್ಗಳು ಫೈಲ್ ಆಗ್ತವೆ. ಆ ಎರಡು ಕೇಸ್ಗಳಲ್ಲಿ ಒಬ್ಬರೇ ಜಡ್ಜು ವಿಭಿನ್ನವಾದ ರೀತಿಯ ಜಡ್ಜ್ಮೆಂಟ್ ಗಳನ್ನ ಕೊಟ್ಟಿರ್ತಾರೆ. ಬಹುಶಃ ಜಡ್ಜ್ ನ್ಯಾಯಾಲಯದ ಬಗ್ಗೆ ಸುದ್ದಿ ಬರೆಯಕ್ಕೆ ನಾವೆಲ್ಲ ಆತಂಕ ಪಡ್ತೀವಿ, ಏ ಬೇಡಪ್ಪ ಬಹಳ ಸಮಸ್ಯೆ ಅದು. ಅವತ್ತು ಪಿ ಲಂಕೇಶ್ ಅವರು ಆ ಸುದ್ದಿಯನ್ನು ತರಿಸ್ಕೊಳ್ತಾರೆ, ಎರಡೂ ಜಡ್ಜ್ಮೆಂಟ್ ಗಳನ್ನು ತರಿಸ್ಕೊಳ್ತಾರೆ, ಡಾಕ್ಯುಮೆಂಟ್ ಸುದ್ದಿನ ಮಾಡ್ತಾರೆ. ಅದರ ಕೊಟ್ಟ ಟೈಟ್ಲ್ ಏನು ಅಂದ್ರೆ ಪಿ ಲಂಕೇಶ್ ಪತ್ರಿಕೆ, ಲಂಕೇಶ್ ಪತ್ರಿಕೆ ಇವತ್ತು ನಾನು ನೋಡಿದ್ದೀನಿ ಅದನ್ನ, ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶನ ಮೂತಿ ಹೀಗಿದೆ ಅಂತ ಕೊಡ್ತಾರೆ ಟೈಟ್ಲ್, ಶೀರ್ಷಿಕೆ. ಪಿ ಲಂಕೇಶ್ ಪತ್ರಿಕೆ ಶೀರ್ಷಿಕೆ 84ರಲ್ಲಿ ನಡೆದ ಘಟನೆ ಇದು. ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶನ ಮೂತಿ ಹೀಗಿದೆ ಅಂತ ಕೊಡ್ತಾರೆ. ಅಂದ್ರೆ ಅವನಿಗೆ ಎರಡು ಮುಖ ಇದ್ದಾವೆ. ಒಂದೇ ಪ್ರಕರಣದಲ್ಲಿ, ಒಂದೇ ಸೆಕ್ಷನ್ ಅಲ್ಲಿ, ಒಂದೇ IPC ಅಲ್ಲಿ, ಒಂದೇ ಒಬ್ಬನೇ ನ್ಯಾಯಾಧೀಶ, ಒಂದೇ ಪೀಠ ಎರಡು ತರದ ತೀರ್ಪನ್ನ ಕೊಡುತ್ತೆ. ಅವತ್ತು ಡಾಕ್ಯುಮೆಂಟ್ ಅನ್ನು ಇಟ್ಟು ಪಿ ಲಂಕೇಶ್ ಸುದ್ದಿ ಮಾಡ್ತಾರೆ. ಎರಡೇ ಅವರಲ್ಲಿ ಪಿ ಲಂಕೇಶ್ ಬಂಧಿಸ್ತಾರೆ ಪೊಲೀಸ್. ಒಬ್ಬ ಉಚ್ಚ ನ್ಯಾಯಾಧೀಶನ ಕಂಟೆಂಪ್ಟ್ ಕೋರ್ಟ್ ಆಗಿ ಅವನ್ನ ಬಂಧಿಸ್ತಾರೆ. ಪಿ ಲಂಕೇಶ್ ಅವರು ಯಾವ ಬೇಲ್ಗೂ ಅಪ್ಲೈ ಮಾಡೋದು, ಬಹಳ ಜನ ಸ್ನೇಹಿತರು ಹೇಳ್ತಾರೆ ನೀವು ಬೇಲ್ಗೆ ಅಪ್ಲೈ ಮಾಡಿ ಅಂತ. ಲಂಕೇಶ್ ಹೇಳ್ತಾರಂತೆ, ನಾನು ಸತ್ಯದ ಪರವಾಗಿದ್ದೇನೆ, ನನ್ನ ಡಾಕ್ಯುಮೆಂಟ್ ಇದೆ, ನಾನು ಯಾಕೆ ಬೇಲ್ಗೆ ಅಪ್ಲೈ ಮಾಡ, ಜೈಲಿಗೆ ಹೋಗಿ ಸಿದ್ಧವಾಗಿದ್ದೇನೆ, ನನ್ನ ವಾದನ ಕೋರ್ಟಲ್ಲಿ ಮಾಡ್ತೀನಿ ಅಂತ. ಅಂದ್ರೆ ಒಬ್ಬ ಪತ್ರಕರ್ತರಾಗಿ ಲಂಕೇಶ್ ಅವ್ರಿಗೆ ಎಂತ ಬದ್ಧತೆ ಇತ್ತು ಅಂತ, ತಾವು ಬರೆಯುವ ಸುದ್ದಿ ಮೇಲೆ ಎಂತ ಕಾನ್ಫಿಡೆನ್ಸ್ ಇತ್ತು ಅವರಿಗೆ, ನಾನು ಏನ್ ಬರೀತಿದ್ದೀನಿ ಅದು ಸರಿಯಾಗಿದೆ ಅನ್ನುವ ಲಂಕೇಶ್ ಅವರ ಆ ಪ್ರವೃತ್ತಿ ಇತ್ತಲ್ಲ ಅದು. ಅವ್ರು ಅದ್ರ ಪ್ರಕಾರ ಕೋರ್ಟಿಗೆ ಹೋಗ್ತಾರೆ. ಆ 7 ದಿನ ಜೈಲಲ್ಲಿ ಇರ್ತಾರೆ, 7 ದಿನ ಜೈಲಲ್ಲಿ ಇರ್ತಾರೆ. ಸರ್ಕಾರ ನ್ಯಾಯಾಧೀಶರನ್ನು ಬದಲಾಯಿಸುತ್ತೆ, ಬೇರೊಬ್ಬ ನ್ಯಾಯಾಧೀಶರನ್ನ ಆ ಜಾಗಕ್ಕೆ ಡೆಪ್ಯೂಟ್ ಮಾಡುತ್ತೆ, ವಾದವನ್ನ ಮಂಡಿಸ್ತಾರೆ. ಅಲ್ಲೂ ಕೂಡ ಇನ್ನೊಂದು ವಿಷಯ ತಿಳ್ಕೊಳ್ಳಿ, ಅಲ್ಲೂ ಕೂಡ ವಕೀಲರಿರಲ್ಲ ಲಂಕೇಶ್, ಅವ್ರ ವಾದವನ್ನು ಅವರೇ ಮಾಡ್ತಾರೆ. ವಾದ ಮಾಡಿ ಅಲ್ಲ ಜಡ್ಜ್ನ ಕನ್ವಿನ್ಸ್ ಮಾಡಿ ಅವ್ರು ಹೌದು ಈ ಜಡ್ಜ್ ಮಾಡಿ ತಪ್ಪು ಅಂತ ಹೇಳಿ ಸ್ಟ್ರಕ್ಚರ್ ಪಾಸ್ ಆಗಿ ಆ ಕೋರ್ಟ್ ಸುಪ್ರೀಂ ಕೋರ್ಟ್ ಟ್ರಾನ್ಸ್ಫರ್ ಆಗುತ್ತೆ. ಪಿ ಲಂಕೇಶ್ ಅವರ ಕೇಸು ವಜಾ ಆಗುತ್ತೆ. ನಿಮಗೆ ಶಕ್ತಿ ಇದೆ ಅಂದ್ರೆ ಸತ್ಯದ ಪರವಾಗಿದ್ದಾಗ, ನ್ಯಾಯದ ಪರವಾಗಿದ್ದಾಗ, ದಾಖಲಾತಿಗಳ ಪರವಾಗಿದ್ದಾಗ ಹೇಗೆ ಅದು ನಡೆಯುತ್ತೆ ಅನ್ನೋದನ್ನ ನಾವು ಬಹಳ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತೀವಿ. ಬಹುಶಃ ಇನ್ನೊಂದು ವಿಚಾರ ಹೇಳಲಿಕ್ಕೆ ಬಯಸ್ತೇನೆ.
ನಿಮಗೆ ಮೈಸೂರಿನ ಆಂದೋಲನ ಪತ್ರಿಕೆ ಎಲ್ಲರಿಗೂ ಬಹುತೇಕ ಗೊತ್ತಿದೆ. ಮೈಸೂರಿನ ಆಂದೋಲನ ಅನ್ನೋದು ಬಹುತೇಕ ಅದೊಂದು ಆಂದೋಲನ ಪತ್ರಿಕೆ ಆರಂಭ ಆದಿಂದ ಹಿಡಿದು ರಾಜಶೇಖರ್ ಕೋಟಿ ಅವರು 1972ರಲ್ಲಿ ಆಂದೋಲನ ಪತ್ರಿಕೆ ಸ್ಥಾಪನೆ ಮಾಡಿದರು. ಬಹುಶಃ ನಿಮಗೆ ಗೊತ್ತಿದೆ, 1974 ರೈತ ಸಂಘದಲ್ಲಿ ಅದಕ್ಕೆ ಆ ಪಾಯಿಂಟ್ ತಗೊಂಡಿದ್ದೀನಿ. 1974 ಉಳುವವನೇ ಭೂಮಿಯ ಒಡೆಯ ಯೋಜನೆ ಬಂತು. ದೇವರಾಜ ಅರಸರು, ನಿಮಗೆ ಯುವ ಸತ್ಯ ಹೇಳ್ತೀನಿ, ಆ ಆದೇಶವನ್ನ ಬಿಳಿ ಹಾಳೆ ಮೇಲೆ ಟೈಪ್ ಮಾಡಿಸಿ ಬರ್ದಿದ್ದಲ್ಲ. ಈ ರಾಜಶೇಖರ್ ಕೋಟಿ ಅವರು ಒಂದು ಸ್ಟೋರಿ ಮಾಡ್ತಾರೆ ಆಂದೋಲನ ಪತ್ರಿಕೆಯಲ್ಲಿ, ಒಂದು ಆಂದೋಲನ ಪತ್ರಿಕೆ ಸ್ಟೋರಿ ಮಾಡ್ತಾರೆ. ಕೇಂದ್ರ ಸರ್ಕಾರ ಆ ಯೋಜನೆಯನ್ನ ಜಾರಿಗೆ ತಂದು ಆಗಾಗ್ಲೇ 4 ವರ್ಷ ಆಗೋಗಿದೆ. ಉಳುವವನೇ ಭೂಮಿಯ ಒಡೆಯ ಭೂ ಸುಧಾರಣೆ ಕಾಯ್ದೆ ಅಂತ ದೇವರಾಜ ಅರಸರು ಫಾಲೋ ಅಪ್ ಅಲ್ಲಿ ಇರ್ತಾರೆ. ಬಟ್ ಅದನ್ನ 100% ಇಂಪ್ಲಿಮೆಂಟ್ ಮಾಡಕ್ ಸಾಧ್ಯ ಆಗಲ್ಲ. ಯಾಕಂದ್ರೆ ನಿಮಗೆ ನಾನು ಹೆಸರು ಹೇಳಕ್ ಬಯಸೋದಿಲ್ಲ, ಯಾರು ಭೂ ಒಡೆಯರಾಗಿದ್ರು, ಯಾರು ಶಾನ್ಭೋಗರಾಗಿದ್ರು, ಯಾರು ಪಟೇಲರಾಗಿದ್ರು, ಅದೇ ಸಮುದಾಯದ ಕೋರ್ಟ್ ಜಡ್ಜ್ಗಳು ಕೂಡ. ಹಾಗಾಗಿ ಕಾಯ್ದೆ ಆ ಒಂದು ಸರ್ಕಾರದ ಯೋಜನೆ ಅಂತ ಮಟ್ಟಿಗೆ ಇಂಪ್ಲಿಮೆಂಟ್ ಆಗೋದಿಲ್ಲ. ಯಾರು ಗೇಣಿದಾರ ಇದ್ದಾನೆ, ಯಾರು ಭೂಮಿಯನ್ನು ಉಳ್ತಾ ಇದ್ದಾನೆ, ಅವನಿಗೆ ಭೂಮಿ ಸಿಗ್ತಾ ಇರಲ್ಲ. ಯೋಜನೆ ಬಂದು 4 ವರ್ಷ ಆದ್ರೂ ಕೂಡ. ಆಗ ಈ ರಾಜಶೇಖರ್ ಕೋಟಿ ಅವರು ಇದನ್ನೆಲ್ಲ ಒಂದು ಸ್ಟೋರಿ ಮಾಡಿ ಆಂದೋಲನ ಪತ್ರಿಕೆಯಲ್ಲಿ ಒಂದು ಲೇಖನವನ್ನ ಮಾಡ್ತಾರೆ, ಎಡಿಟೋರಿಯಲ್ ಬರೀತಾರೆ. ಆಕ್ಚುಲಿ ಎಡಿಟೋರಿಯಲ್ ಸುದ್ದಿ ಅಲ್ಲ, ಎಡಿಟೋರಿಯಲ್ ಬರೀತಾರೆ. ಅದನ್ನ ದೇವರಾಜ ಅರಸು ಓದ್ತಾರೆ. ನಿಮಗೆ ಸತ್ಯ ಹೇಳ್ತೇನೆ, ನಂಜನಗೂಡಿನ ಕಡವಾಲು ಅಂತ ಒಂದು ಗ್ರಾಮದಲ್ಲಿ ದೇವರಾಜ ಅರಸರು ಅವತ್ತೊಂದು ಕಾರ್ಯಕ್ರಮದಲ್ಲಿ ಇರ್ತಾರೆ. ಯಾರೋ ಒಬ್ರು ಪತ್ರಿಕೆಯನ್ನು ತಂದು ಕೊಡ್ತಾರೆ, ಆ ಪತ್ರಿಕೆಯನ್ನ ಓದ್ತಾರೆ ಅರಸು. ಅವ್ರಿಗೇನೋ ಒಂಥರ ಬಹಳ ಬೇಸರ ಆಗುತ್ತೆ, 10 ನಿಮಿಷ ಸುಮ್ಮನೆ ಕೂರ್ತಾರೆ. PS ಕೇಳ್ತಾರೆ, ಚೀಫ್ ಸೆಕ್ರೆಟರಿ ಇಲ್ಲಿ ಬರಕ್ಕೆ ಹೇಳು. ಸರ್ಕಾರದ ಮುಖ್ಯ ಕಾರ್ಯದರ್ಶಿಯನ್ನ ಅವ್ರು ಇದ್ದ ಹಳ್ಳಿ ಕರೆಸ್ತಾರೆ. ಕರೆಸಿ ಆ ಅಧಿಕಾರಿಗಳಿಂದ ಪೇಪರ್ ಇಸ್ಕೊಳ್ಳೋದಿಲ್ಲ, ಯಾಕಂದ್ರೆ ಅಧಿಕಾರಿಗಳ ವೈಫಲ್ಯದಲ್ಲೇ ಯೋಜನೆ ಆಗಿಲ್ಲ ಅಂತ ಅರಸೋರಿಗೆ ಮನವರಿಕೆ ಆಗುತ್ತೆ. ಅವ್ರ ಜೋಬಲ್ಲಿ ಕೈ ಹಾಕ್ತಾರೆ, ಒಂದು ಸಿಗರೇಟ್ ಪ್ಯಾಕ್ ಇರುತ್ತೆ. ಅರಸೋರು ಸಿಗರೇಟ್ ಸೇದೋ ಚಟ ತುಂಬಾ ಐತಿ, ಭಾಷೆ ನಾವು ನೋಡಿಲ್ಲ, ಬಟ್ ಸೀನಿಯರ್ಗಳು ಭಾಷೆ ನೋಡಿದ್ರು. ಆ ಸಿಗರೇಟ್ ಪ್ಯಾಕ್ ಅನ್ನ ಹರಿದು ಸಿಗರೇಟ್ ಬಿಸಾಕಿ, ಆ ಸಿಗರೇಟ್ ಪ್ಯಾಕ್ ನ ಒಳಗಡೆ ವೈಟ್ ಶೀಟ್ ಇರ್ತಾವ, ಅದರಲ್ಲಿ ಆದೇಶವನ್ನು ಬರೆದು ನಾಡಿನ ವಿಶೇಷ ಅಧಿವೇಶನದಲ್ಲಿ ಮಂಡನೆ ಆಗ್ಬೇಕು, ಕಾಯ್ದೆಯಾಗಿ ರೂಪುಗೊಳ್ಳಬೇಕು ಅಂತ ದೇವರಾಜ ಅರಸರು ಹೇಳ್ತಾರೆ. ಅದು ಅದರಲ್ಲಿ ಕಾಯ್ದೆ ಆಗುತ್ತೆ. ಅದು ಬಹುತೇಕ ಭಾರತದ ಯಾವ ರಾಜ್ಯದಲ್ಲೂ ಕೂಡ ಉಳುವವನೇ ಭೂಮಿಯ ಒಡೆಯ ಕಾಯ್ದೆ ಆಗಿದೆ ಅನ್ನೋದು ಕರ್ನಾಟಕದಲ್ಲಿ ಮಾತ್ರ, ಇನ್ನು ದೇಶದ ಯಾವ ರಾಜ್ಯದಲ್ಲೂ ಕೂಡ ಆಗಿಲ್ಲ, ಬರೀ ಯೋಜನೆಯಾಗಿಯೇ ಉಳಿದಿದೆ. ಅದು ಕಾರಣ ಆಗಿದ್ದು ಆಂದೋಲನ ಪತ್ರಿಕೆ. 1972ರ ಆರಂಭದ ಆಂದೋಲನ ಪತ್ರಿಕೆ ರಾಜಶೇಖರ್ ಕೋಟಿ ಅವರು. ನಾವೆಲ್ಲರಿಗೂ ಉಳುವವನೇ ಒಡೆಯ ಅಂದ್ರೆ ದೇವರಾಜ ಅರಸು ಅಂತೀವಿ. ಆದ್ರೆ ಆ ದೇವರಾಜ ಅರಸು ಅವರಿಗೆ ಕಣ್ತರಿಸೋ ಪ್ರಯತ್ನ ಯಾರು ಮಾಡಿದ್ದು? ಇದೇ ಪತ್ರಿಕೆ, ಆಂದೋಲನ ಪತ್ರಿಕೆ. ಈ ರೀತಿಯ ಪತ್ರಿಕೆಗಳ ಮಹತ್ವ ಇದೆಯಲ್ಲ, ಅದು ಘಟನಾವಳಿಗಳನ್ನ ಆಧರಿಸಿ ನೋಡಿದಾಗ ನಮಗೆ ಬಹಳಷ್ಟು ಬಹಳ ಪ್ರಭಾವಿತವಾಗಿ ಮತ್ತು ಜನಸಾಮಾನ್ಯರ ನೋವು ನಲಿವುಗಳನ್ನ, ಅವರ ಕಷ್ಟ ಕಾರ್ಪಣ್ಯಗಳನ್ನ ಹೇಳಲಿಕ್ಕೆ ಬಹಳ ಉಪಯುಕ್ತ ಆಗುತ್ತೆ ಅನ್ನೋದನ್ನ ನಾವೆಲ್ಲರೂ ಕಂಡುಕೋಬೇಕು. ಸಂವಿಧಾನದ 19ನೇ ವಿಧಿಯಲ್ಲಿ ನಾವು ಆರ್ಟಿಕಲ್ 19 ಅಂತ ಕರಿತೀವಿ. ಅದರಲ್ಲಿ ಈ ನಮ್ಮ ವಾಕ್ ಸ್ವಾತಂತ್ರ್ಯ ಅಂತ ಏನ್ ಕರಿತೇವೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅದರಲ್ಲಿ ಬರುವಂತಹ ಪತ್ರಿಕಾ ಸ್ವಾತಂತ್ರ್ಯ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅನ್ನೋ 3 ಅಂಗಗಳ ಜೊತೆಗೆ ನಮ್ಮ ಪತ್ರಿಕಾ ರಂಗವನ್ನು ಕೂಡ 4ನೇ ಅಂಗವಾಗಿ ನಮ್ಮ ಸಂವಿಧಾನದ 19ನೇ ವಿಧಿ ಆರ್ಟಿಕಲ್ 19 ಅದನ್ನ ಬಹಳ ಗಟ್ಟಿಯಾಗಿ ಹೇಳುತ್ತೆ. ಅದು ತಿದ್ದುಪಡಿಯಾದ ಸಂವಿಧಾನದಲ್ಲಿ.
ಅದೇ ರೀತಿ ಬಹಳಷ್ಟು ವಿಚಾರಗಳ ಜೊತೆ ಪತ್ರಿಕೋದ್ಯಮ ಅನ್ನೋದು ಒಂದು ಸಂಪರ್ಕದ ಭಾಗ ನನ್ನ ಪ್ರಕಾರ. ಬಹುಶಃ ನಂದೇ ನಿಮ್ಗೆ ಎಕ್ಸಾಂಪಲ್ ಹೇಳ್ತೀನಿ. 2005ರಲ್ಲಿ ಸಹ್ಯಾದ್ರಿ ಕಾಲೇಜಿನ ಡಿಗ್ರಿಗೆ ಅಡ್ಮಿಷನ್ ಆದೆ. ಆಕ್ಚುಲಿ ನಾನು BA ಓದುವಾಗ ಪತ್ರಿಕೋದ್ಯಮ ವಿದ್ಯಾರ್ಥಿ ಅಲ್ಲ. ನಮ್ಮ ಹೊನ್ನಾಳಿ ಚಂದ್ರಶೇಖರ್ ನಿಮ್ಗೆ ಬಹುತೇಕರಿಗೆ ಗೊತ್ತಿದ್ದಾರೆ. ಅವ್ರು ಕನ್ನಡಪ್ರಭ ಶಿವಮೊಗ್ಗದಲ್ಲಿ ಕೆಲಸ ಮಾಡ್ತಾ ಇದ್ರು. ನನ್ನ ಅವರು ಒಂದ್ಸ ಕರೆದ್ರು ಬಾಯಿಗೆ ಅಂತ, ನಮ್ಮೂರೇ ಆಗಿರೋ ಕಾರಣ. ನಾನು ಸಹ್ಯಾದ್ರಿ ಕಾಲೇಜ್ ಫಸ್ಟ್ ಇಯರ್ ಡಿಗ್ರಿ ಓದ್ತಿದ್ದೆ. ಅಲ್ಲಿ ವಿದ್ಯಾರ್ಥಿ ಚುನಾವಣೆಗಳು ಮಾಡ್ತಿದ್ದೆ. ಅವ್ರ ಭಾಷಣ ತುಂಬಾ ಚೆನ್ನಾಗಿ ಕೇಳ್ತಿದ್ರು. ಅದಕ್ಕೆ ಬಾಯಿಗೆ ಆಫೀಸಿಗೆ ಅಂತ ಕರೆದ್ರು. ಹೋದೆ. ನೀನ್ ಪ್ರತಿದಿನ 1.5 ಗಂಟೆ ಮಾರ್ಕ್ಸ್ ಕೂತು ಎದ್ದು ಹೋಗ್ ಸಾಕು, ನನ್ನ ಜೊತೆ ಕೂತು 1.5 ಗಂಟೆ ಎದ್ದು ಹೋಗ್ತೀನಿ ಅಷ್ಟೇ. ಆಯ್ತು, ಅಲ್ಲಿಂದ ಪತ್ರಿಕೋದ್ಯಮ ಗೀಳು ಆರಂಭ ಆಯ್ತು. ಅಂದ್ರೆ 2005, 6, 7, 8, 9, 10, 11, 12, 7 ವರ್ಷ ರಾಜ್ಯದ ಪ್ರಜಾವಾಣಿ, ದೆಹಲಿ ಆಜ್ ತಕ್, ಜೊತೆಗೆ ಸುವರ್ಣ, TV9 ಇಷ್ಟು ಚಾನಲ್ಗಳು, ಕೊನೆಯಲ್ಲಿ BTV ಕೆಲಸ ಮಾಡಿ ನನಗೆ ಯಾಕೋ ನನ್ನ ಆತ್ಮಸಾಕ್ಷಿ ಒಪ್ಪಲಿಲ್ಲ, ನಾನು ನ್ಯಾಯ ಕೊಡೋ ಸಾಧ್ಯ ಆಗ್ತಿಲ್ಲ ನನ್ನ ವೃತ್ತಿಗೆ ಅನ್ನೋ ಕಾರಣಕ್ಕೆ ನಾನು ರಾಜೀನಾಮೆ ಕೊಟ್ಟು ಹಿಂದೆ ಮುಂದೆ ಯೋಚನೆ ಮಾಡದೆ ಹೊರಗೆ ಬಂದೆ. ಪತ್ರಿಕೋದ್ಯಮದ ಆಸಕ್ತಿ ಈ ಮಟ್ಟಕ್ಕಿತ್ತು. ಅದಕ್ಕೂ ಮುನ್ನ ನಾನು ಶಿವಮೊಗ್ಗದಲ್ಲಿ ಸ್ಥಳೀಯ ಪತ್ರಿಕೆಗಳು ನಾನು ತುಂಬಾ ಲೇಖನಗಳು ಬರ್ತಾ ಇತ್ತು. ನಮ್ಮ ನಾಡು, ಎಚ್ಚರಿಕೆ ಪತ್ರಿಕೆ ಆರಂಭ ಆಗಿದ್ದು ನನ್ನಿಂದ. ನಾನು ಮತ್ತು ಸೂರ್ಯನಾರಾಯಣ ಇಬ್ಬರು ಸೇರಿ ಎಚ್ಚರಿಕೆ ಪತ್ರಿಕೆ ಶಿವಮೊಗ್ಗ ಆರಂಭಿಸಿದ್ದು, ಒಳ್ಳೆ ಪತ್ರಿಕೆಯಾಗಿ ಬೆಳೆದಿದೆ ಶಿವಮೊಗ್ಗದಲ್ಲಿ. ಹಾಗೆ ಬಹಳಷ್ಟು ವಿಚಾರಗಳು ನಾನು ಪತ್ರಿಕೋದ್ಯಮ ಇತಿಹಾಸ ಮಾಡ್ಕೊಂಡೆ. ಮತ್ತು ಅಂಜಣ್ಣ ಹೇಳಿದ ಮತ್ತೆ ಪತ್ರಿಕೋದ್ಯಮ ಇತಿಹಾಸಕ್ಕೆ ಹೋಗಲ್ಲ, ಸಮಯ ಕೊರತೆ, ಮುಂದಕ್ಕೆ ಹೋಗ್ತೀನಿ. ಹಾಗೆ ಇನ್ನೊಂದು 2-3 ಘಟನೆಗಳನ್ನ ಹೇಳಿ ನನ್ನ ಭಾಷಣಕ್ಕೆ ವಿದಾಯವನ್ನು ಹೇಳ್ತೇನೆ. ನಾನು ಆಂದೋಲನ ಪತ್ರಿಕೆ ಮಾತಾಡಿದೆ, ಲಂಕೇಶ್ ಬಗ್ಗೆ ಮಾತಾಡಿದೆ. ಆ ಲಂಕೇಶ್ ಅವರ ಇನ್ನೊಂದು ಘಟನೆಯನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಲಂಕೇಶ್ ಪತ್ರಿಕೆ 80 ಸ್ಟಾರ್ಟ್ ಆಗುತ್ತೆ. 82ರಲ್ಲೂ ಲಂಕೇಶ್ ಪತ್ರಿಕೆ ಅಂತ ಪ್ರಭಾವವನ್ನ ಬೀರಿರೋಲ್ಲ. ಮೈಸೂರಿನಲ್ಲಿ ಒಬ್ಬ ಇವರು ಯಾರೋ ಯಾವ ಇಲಾಖೆ ಸರ್, ಸಬ್ ರಿಜಿಸ್ಟ್ರಾರ್ ಒಬ್ರು ಮೈಸೂರಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆಗಿ ತೀರ್ ಹೋಗ್ತಾರೆ. ಲಂಕೇಶ್ ಅವರು ಆ ಕ್ಷಣಕ್ಕೆ, ಘಟನೆ ನಡೆದ ಕ್ಷಣಕ್ಕೆ ಆ ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಮೈಸೂರು ಹೋಗ್ತಾರೆ ಲಂಕೇಶು. ಅವರು ಬಾಡಿಯನ್ನು ನೋಡ್ತಾರೆ, ಘಟನೆಯನ್ನು ನೋಡ್ತಾರೆ. ಅದು ಯಾಕೋ ಅವ್ರಿಗೆ ಆಕ್ಸಿಡೆಂಟ್ ಅಂತ ಅನ್ಸೋದಿಲ್ಲ ಲಂಕೇಶ್ ಅವರು. ಆಯ್ತು ಅಂತ ಸುಮ್ಮನಾಗ್ತಾರೆ. ಬಾಡಿಯನ್ನ ಶವಗಾರಕ್ಕೆ ಶಿಫ್ಟ್ ಮಾಡ್ತಾರೆ. ಒಬ್ಬ ಇನ್ವೆಸ್ಟಿಗೇಷನ್ ಜರ್ನಲಿಸಂ ಹೇಗಿರುತ್ತೆ ಅಂತ ನಾನು ನಿಮ್ಗೆ ಹೇಳಕ್ ಬಯಸ್ತೇನೆ. ಅವರು ಶವಾಗಾರಕ್ಕೆ ಹೋಗ್ತಾರೆ. ರಾತ್ರಿ 8:30 9 ಗಂಟೆ ಅನುಮತಿಯನ್ನ ಕೂಡ ಶವಾಗಾರಕ್ಕೆ ಹೋಗ್ತಾರೆ. ಆ ದೇಹದ ಮೇಲೆ ನಾವು ಬಾಡಿಯನ್ನು ಬಟ್ಟೆ ಹಾಕಿದಾಗ ಅದು ಸಾವು ಅಂತ ಅನ್ಸೋದಿಲ್ಲ. ಬೆಳಗ್ಗೆ 5:30 6 ಗಂಟೆಗೆ ಆದ ಘಟನೆ. ಆ ಬಟ್ಟೆಯನ್ನು ಬಿಚ್ಚಿ ಪೋಸ್ಟ್ ಮಾರ್ಟಮ್ ಇಟ್ಟಾಗ ದೇಹದ ಅಲ್ಲಲ್ಲಲ್ಲಿ ಚಾಕು ಹಾಕಿದಂತಹ ಮಾರ್ಕ್ಗಳು, ಅದನ್ನ ಫೋಟೋಸ್ ತಗೊಳ್ತಾರೆ ಲಂಕೇಶ್. ಫೋಟೋಸ್ ತಗೊಂಡು 3 ದಿನ ಬಿಟ್ಟು ಒಂದು ಹೆಡ್ಲೈನ್ ಸ್ಟೋರಿ ಬರುತ್ತೆ, ಅಪಘಾತದಲ್ಲೂ ಕೊಲೆಯಾಗುವ ಸಾಧ್ಯತೆ ಇದೆ ಅಂತ ಒಂದು ಹೆಡ್ಲೈನ್ ಕೊಡ್ತಾರೆ. ಅಲ್ಲಿವರೆಗೂ ಕಾನ್ಸೆಪ್ಟ್ ಇರಲಿಲ್ಲ ಕರ್ನಾಟಕದಲ್ಲಿ, ಬಹಳ ಅಬ್ಸರ್ವ್ ಮಾಡ್ರಿ. ಆಕ್ಸಿಡೆಂಟಲ್ ಮರ್ಡರ್ ಮಾಡೋರು ಅಲ್ಲಿವರೆಗೂ ಕಾನ್ಸೆಪ್ಟ್ ಇರಲಿಲ್ಲ. ಆಕ್ಸಿಡೆಂಟಲ್ ಮರ್ಡರ್ ಮಾಡೋದು ಯಾರಿಗೂ ಅನ್ಸಿದ್ದೇ ಇಲ್ಲ. ಲಂಕೇಶ್ ಅವರ ಹೇಳಿಕೆ ಕೊಡ್ತಾರೆ. ಆ ಲಂಕೇಶ್ ಪತ್ರಿಕೆಯಲ್ಲಿ ಬರುತ್ತೆ. ಅವತ್ತು SP, Mysuru SP Sangliana, SP Sangliana ಅವರು ಡೇಟ್ ಕೊಟ್ಟು ಲಂಕೇಶ್ ಅವ್ರು ಕರೆಸ್ತಾರೆ. ಕರೆಸಿ ಏನ್ ಘಟನೆ, ನಿಮ್ಗೆ ಏನ್ ಅನುಮಾನ ಇದೆ ಅಂತ SP Sangliana ಕೇಳ್ತಾರೆ. ಸರ್ ನಿಮ್ಗೂ ಕೂಡ ಒಳ್ಳೆ ಸ್ಟೋರಿ. ಹಾಗೆ
ಅವ್ರು ಯೋಚನೆ ಮಾಡ್ತಾರೆ ಈಗ.
ಆಯ್ತಾ, ಹಾಗೆ ಮಾರ್ಕ್ ಕಳೆದಾಗ SP Sangliana convince ಮಾಡ್ತಾರೆ ಯಾರು, ಲಂಕೇಶ್. ಆಯ್ತು ಅಂತ ಇವರು SP ತಾವೇ ನಿಂತು ರೀಪೋಸ್ಟ್ ಮಾರ್ಟಮ್ ಮಾಡಿಸ್ತಾರೆ. ಮಾಡಿ 3 ದಿನ ಆದ್ರೂ ಶವ ಸಂಸ್ಕಾರ ಮಾಡಕ್ ಬಿಟ್ಟಿರಲ್ಲ ಲಂಕೇಶ್. ನೀವು ಅಬ್ಸರ್ವ್ ಮಾಡಕ್ಕೆ ಯಾರು ಕ್ಯಾಚ್ ಮಾಡಿಲ್ಲ ಅವರನ್ನ. ಲಂಕೇಶ್ 3 ದಿನ ಆದ್ರೂ ಬಾಡಿನ ಶವ ಸಂಸ್ಕಾರ ಮಾಡಕ್ ಬಿಟ್ಟಿರಲ್ಲ. ನನ್ನ ಸುದ್ದಿಗಲ್ಲದೆ ಅವನಿಗೂ ನ್ಯಾಯ ಸಿಗ್ಬೇಕು ಅನ್ನೋದು ಲಂಕೇಶ್ ಭಾವನೆ. ಅಷ್ಟು ಫಾಲೋ ಅಪ್ ಅಲ್ಲಿ SP ಜೊತೆ ಕಮ್ಯುನಿಕೇಶನ್ ಇರುತ್ತೆ. ಅಷ್ಟಾದ್ಮೇಲೆ ಬಾಡಿಯನ್ನು ರೀಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಆಮೇಲೆ ಗೊತ್ತಾಗುತ್ತೆ ಮೈಸೂರಿನ ಒಂದು ಜಮೀನಿನ ವಿಷಯದಲ್ಲಿ ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡಕ್ ವಿವಾದವನ್ನ ಮಾಡಲ್ಲ ರಿಜಿಸ್ಟ್ರೇಷನ್ ಅಂತ ಹೇಳಿರ್ತಾನೆ ಗೌರ್ಮೆಂಟ್ ಲ್ಯಾಂಡ್ ನ. ಅದಕ್ಕೆ ಅವನನ್ನು ಒಬ್ಬ ಬಂಡವಾಳಶಾಹಿ ಮರ್ಡರ್ ಮಾಡ್ತಿರ್ತಾರೆ, ಅದನ್ನ ಆಕ್ಸಿಡೆಂಟ್ ಆಗಿ ಪರಿವರ್ತಿಸ್ತಾರೆ. ಹೇಗೆ ಇನ್ವೆಸ್ಟಿಗೇಷನ್ ಜರ್ನಲಿಸಂ ಮಾಡಬಹುದು, ಹೇಗೆ ಸಂಶೋಧನಾ ರಿಸರ್ಚ್ ಸೆಂಟರ್ ಓರಿಯೆಂಟೆಡ್ ಆಗಿ ಪತ್ರಿಕೋದ್ಯಮವನ್ನು ಮಾಡಬಹುದು ಅನ್ನೋಕ್ಕೆ ಲಂಕೇಶ್ ನಮ್ಗೆ ಬಹಳ ದೊಡ್ಡ ಎಕ್ಸಾಂಪಲ್. ಬಹುತೇಕ ಲಂಕೇಶ್ ಇವತ್ತು ಬದುಕಿದ್ರೆ ಆ ಪತ್ರಿಕೆ ಅಸ್ತಿತ್ವ ಹಂಗೇ ಇರೋದು. ಇವತ್ತು 2000 ಪತ್ರಿಕೆ ಲಂಕೇಶ್ ಟಿವಿ ಹೋದ ಮೇಲೆ ನಮಗೆ ಪತ್ರಿಕೋದ್ಯಮ ಅನ್ನೋದು ಸಾಫ್ಟ್ ನೇಚರ್ ಕಾಣ್ತಾ ಇದೆ ಹೊರತಾಗಿ ವಾಸ್ತವದ ನರೇಷನ್ ಅಲ್ಲಿ ಅಥವಾ ಸತ್ಯದ ಜೊತೆ ಹೋಗ್ತಾ ಇದೆ ಅನ್ನುವ ಒಂದು ಭಾವನೆ ನಮ್ಮೊಳಗೆ ಬರ್ತಾ ಇದೆ. ಆ ಹಿನ್ನೆಲೆ ನಮ್ಗೆ ಇತರ ಪತ್ರಕರ್ತರು ಬಹಳಷ್ಟು ಜನ ಇದ್ದಾರೆ, ಎಲ್ಲರೂ ತಗೊಳಕ್ ಹೋಗಿಲ್ಲ. ನಾನು ಲಂಕೇಶ್ ಯಾಕೆ ತಗೊಂಡೆ ಅಂದ್ರೆ ಲಂಕೇಶ್ ಹೆಚ್ಚು ಓದ್ಕೊಂಡ್ರೆ ನಾನು ಲಂಕೇಶ್ ತಗೊಂಡಿದ್ದೆ. ಈ ಹಿನ್ನೆಲೆಯಲ್ಲಿ ಇಷ್ಟು ಪತ್ರಿಕೋದ್ಯಮದ ಆಳ ಅಗಲ ಎಲ್ಲ ಇದ್ದಾವೆ. ಆದ್ರೆ ನಾನು ಯಾವಾಗ ಹೇಳದೆ ಎಲ್ಲಾ ಪತ್ರಕರ್ತರು ಸತ್ಯದ ಹಿಂದಿಲ್ಲ, ಸತ್ಯದ ಮುಂದಿದ್ದಾರೆ ಅಂತ ನಾನು ಹೇಳಕ್ಕಾಗಲ್ಲ. ಅಥವಾ ಎಲ್ಲರೂ ಕೂಡ ತುಂಬಾ ಪತ್ರಿಕೋದ್ಯಮ ಅನ್ನೋದೇ ಜೀವನ ಮಾಡ್ಕೊಂಡಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಅವರು ಕಷ್ಟದಲ್ಲಿದ್ದಾರೆ, ಪತ್ರಿಕೆಗಳು ಕೂಡ ಕಷ್ಟದಲ್ಲಿದ್ದಾರೆ. ನಾನು ನಿಮ್ಗೆ ಹೇಳ್ತೀನಿ, ಒಂದು ಪತ್ರಿಕೆ ಪ್ರಿಂಟ್ ಆಗೋಕೆ, ಫಾರ್ ಎಕ್ಸಾಂಪಲ್ ಯಾವ ಒಂದು ಪತ್ರಿಕೆ ಪ್ರಿಂಟ್ ಆಗೋಕೆ 15 ರೂಪಾಯಿ ಖರ್ಚಾಗುತ್ತೆ. ಲೋ ಬಜೆಟ್ ಅಂತ ಹೇಳ್ತಾರೆ, ಹೆಸರಿಲ್ಲ ಪತ್ರಿಕೆ, ಲೋ ಬಜೆಟ್ ಪತ್ರಿಕೆ ಖರ್ಚು 15 ರೂಪಾಯಿ ಖರ್ಚಾಗುತ್ತೆ. ನಮಗೆ ಅವ್ರು ಬರ್ತೀನಿ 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 ನಮಗೆ ಮಾರಾಟ ಮಾಡಕ್ಕೆ 5 ರೂಪಾಯಿ ಮಾರಾಟ ಮಾಡಿ ಅಂದ್ರೆ ಇನ್ನು ಉಳಿದ 10 ರೂಪಾಯಿಯನ್ನ ಅವ್ರು ಎಲ್ಲಿ ಬರ್ಸ್ಕೋಬೇಕು? ಜಾಹೀರಾತುಗಳ ಮೂಲಕನೇ ಬರ್ಸ್ಕೋಬೇಕು. ನಮಗೆಲ್ಲ ಏನನ್ಸುತ್ತೆ, ಈ ಪತ್ರಕರ್ತರು ಒಂದು ಕಾರಣ ಮಾರ ಏನೋ ಬರಂಗಿಲ್ಲ, ಜಾಹೀರಾತು ಕೇಳ್ತಾರೆ ಬಂದು, ಇದೊಂದು ಸಮಸ್ಯೆ. ಆದ್ರೆ ಆ ಜಾಹೀರಾತು ಕೇಳುವ ಹಿಂದೆ ಒಂದು ಪತ್ರಿಕೆ ನಡೆಸುವಂತ ಕಾರಣಗಳು ಇದ್ದವು. ನಮಗೆ 5 ರೂಪಾಯಿ 100 ರೂಪಾಯಿ ಖರ್ಚಾದ್ರೆ, ಒಂದು ಪತ್ರಿಕೆ 100 ರೂಪಾಯಿ ಖರ್ಚಾದ್ರೆ 30 ರೂಪಾಯಿ ನಾವು ಮಾರಾಟ ಮಾಡೋದ್ರಿಂದ ಬರುತ್ತೆ. ಇನ್ನು 70 ರೂಪಾಯಿ ಎಲ್ಲಿಂದ ಬರಬೇಕು? ಜಾಹೀರಾತುಗಳಿಂದಲೇ ಬರಬೇಕು. ಆಗ ಆ ಪತ್ರಿಕೆ ಉಳಿಲಿಕ್ಕೆ ಸಾಧ್ಯ, ಅಸ್ತಿತ್ವ ಕಾಣಲಿಕ್ಕೆ ಸಾಧ್ಯ. ನಾನು ಇಷ್ಟೆಲ್ಲ ಘಟನೆಗಳು ಹೇಳಿಲ್ಲ, ಇವೆಲ್ಲ ಜೀವಂತವಾಗಿರೋಕ್ಕೂ ಸಾಧ್ಯ. ಹಾಗಾಗಿ ನಾವೆಲ್ಲರೂ ಸೇರಿ ಪತ್ರಿಕೆಗಳನ್ನ ಬೆಳೆಸಲಿಕ್ಕೆ, ಪತ್ರಿಕೋದ್ಯಮ ಬೆಳೆಸಲಿಕ್ಕೆ ಸಹಕಾರ ಕೊಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸಿ ಎಲ್ಲರಿಗೂ ನಮಸ್ಕಾರ. ಅಂತ ಕರಿಬೇಕು ಅಥವಾ ವಾಸ್ತವ ಅಂತ ಕರಿಬೇಕು ಗೊತ್ತಿಲ್ಲ. ಈ ಸೋಷಿಯಲ್ ಮೀಡಿಯಾಗಳ ಹಾವಳಿ ಬಹಳ ಜೋರಾಗಿದೆ. ಘಟನೆ ನಡೆದು 2 ನಿಮಿಷಕ್ಕೆ, ನಾವು ಮುಂಚೆ ಹೆಂಗಿತ್ತು ಅಂದ್ರೆ ಒಂದು ಘಟನೆ ನಡೆದು ಬೆಳಗ್ಗೆ ಪತ್ರಿಕೆ ಏನ್ ಬರುತ್ತೆ ಅಂತ ಕಾಯ್ತಾ ಇದ್ವಿ ಬಹಳ ಜನ. ಈಗ ಘಟನೆ ನಡೆದು ಸೆಕೆಂಡ್ಸ್ ಅಲ್ಲಿ ನಮ್ಮ ಕೈನ ಮೊಬೈಲ್ ನಲ್ಲಿ ಅಥವಾ ನಮ್ಮ ಟಿವಿಲಿ ಅಥವಾ ನಮ್ಮ ಇನ್ನೊಂದೇನಾದ್ರು ನೋಡ್ತಾ ಇರ್ತೀವಿ. ಅಂದ್ರೆ ಮುಂದೊಂದ್ ದಿನ ನಾವ್ ಎಂತ ಅಪಾಯ, ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ.
ಕೊಪ್ಪಳ ಜಿಲ್ಲೆಯ ಮರಕಟ್ಟು ಅಂತ ಒಂದು ವಿಲೇಜ್. ಅಲ್ಲಿ ಒಬ್ಬ ವ್ಯಕ್ತಿ ಹೊಡೆದಿರ್ತಾನೆ. CPI ಸಾಹೇಬ್ ಆಮೇಲೆ ಸ್ಪಷ್ಟೀಕರಣ ಹೇಳ್ತಾರೆ. ಹೊಡೆದಿರ್ತಾನೆ, ಯಾರೋ ಒಬ್ಬ ಮೊಬೈಲ್ ರೆಕಾರ್ಡ್ ಮಾಡ್ತಾರೆ. ಆ ಕೇಸ್ ಮ್ಯಾನ್ ಹ್ಯಾಂಡಲ್ ಕೇಸ್ ಆಗುತ್ತೆ, ಕೋರ್ಟ್ ತನಕ ಹೋಗುತ್ತೆ. ಆ ವ್ಯಕ್ತಿ ಹಾಸ್ಪಿಟಲ್ ಅಡ್ಮಿಟ್ ಆಗಿರ್ತಾರೆ. ಅದು ಪತ್ರಿಕೆಯಲ್ಲಿ ಬಂದಿರಲ್ಲ, ಯಾವುದೋ ಸೋಷಿಯಲ್ ಮೀಡಿಯಾ YouTube channel ಅಲ್ಲಿ ರೆಕಾರ್ಡ್ ಆಗಿರುತ್ತೆ, ಹೋಗಿ ಕೋರ್ಟ್ ಅಲ್ಲಿ ಪತ್ರಿಕಾ ಹೇಳಿಕೆಯನ್ನ ಸಾಕ್ಷಿಯಾಗಿ ತಗೊಂಬನ್ನಿ ಅಂತ ಹೇಳುತ್ತೆ ಹೊರತು YouTube ಅಲ್ಲಿ ಬಂದಿದ್ದ, ವಿಡಿಯೋದಲ್ಲಿ ಬಂದಿದ್ದ ಸಾಕ್ಷಿಯಾಗಿ ಕೋರ್ಟ್ ಪರಿಗಣಿಸೋದಿಲ್ಲ. ಇದೊಂದು ಎಕ್ಸಾಂಪಲ್ ನಾನು ನಿಮಗೆ ಹೇಳ್ತೀನಿ. ಹಾಗಾಗಿ ಒಂದು ಪತ್ರಿಕೆ ಉಳಿಯುವ ಅಸ್ತಿತ್ವದ ಬಹಳ ಬಹಳ ಬಹಳಷ್ಟು ಒಂದು ಪತ್ರಿಕೆ ಅಸ್ತಿತ್ವ ಇರೋದ್ರಿಂದ ಬಹಳ ಮುಖ್ಯ. ಹಾಗಾಗಿ ಪತ್ರಿಕೆಗಳ ಅಸ್ತಿತ್ವವನ್ನು ಉಳಿಸ್ಬೇಕು ನಾವು, ಪತ್ರಿಕೆಗಳು ಉಳಿಬೇಕು. ಜೊತೆ ಜೊತೆಗೆ ನಾವು ಸಾಮಾಜಿಕ ಜಾಲತಾಣ ಕೂಡ ಬೇಕು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಅದರ ಹಾವಳಿಯಲ್ಲಿ, ಅದರ ದಾಳಿಗೆ ಈ ಪತ್ರಿಕೆಗಳ ನಾಶ ಆಗ್ಬಾರ್ದು ಅನ್ನೋದು ನನ್ನ ಉದ್ದೇಶ. ಎಲ್ರಿಗೂ ನಮಸ್ಕಾರ.